ಪಂಚಾಂಗ ಪಠನ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸ್ವಸ್ತಿ ಶ್ರೀ ವಿಶ್ವಾವಸುನಾಮ ಸಂವತ್ಸರದ, ಈ ವರ್ಷದ ಸಂವತ್ಸರದ ಹೆಸರು ವಿಶ್ವಾವಸು ಅಂತಕ್ಕಂಥದ್ದು. ಕ್ರೋಧಿನಾಮ ಸಂವತ್ಸರ, ಆ ಹೆಸರಿನಲ್ಲೇ ಒಂದು ಕ್ರೋಧ, ಕ್ರೋಧ ಅಂತಂದರೆ ಸಿಟ್ಟು ಅಥವಾ ಕ್ರೋಧಿ. ಇದು ವಿಶ್ವಾವಸು.
ಅಂದ್ರೆ ಗುಣಲಕ್ಷಣಗಳು ಏನು ಗುರುಗಳೇ ಈ ಸಂವತ್ಸರದ್ದು?
ಈ ವರ್ಷದ ವಿಶ್ವಾವಸು ಅಂತಂದಾಗ ಎಲ್ಲರಲ್ಲಿ ಸುಖ ಸಮೃದ್ಧಿಯನ್ನು ತರ್ತಕ್ಕಂತಹ ವರ್ಷ ಇದು ಅಂತಕ್ಕಂಥದ್ದು ಒಂದು ಸಂಕ್ಷಿಪ್ತವಾದಂಥ ಅರ್ಥ ವಿಶ್ವಾವಸು. ಇವತ್ತು ವಾರ ಭಾನುವಾರ ಅಂತ ಹೇಳಿದ್ವಿ. ಪ್ರತಿಪದ್ ವರ್ಷದ ಮೊದಲನೇ ದಿವಸ, ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯ, ಮಧ್ಯಾಹ್ನ 2:40 ಅಪ್ರಾಕ್ಸಿಮೇಟ್ಲಿ ಇರುತ್ತೆ ಅದು. ನಂತರದಲ್ಲಿ ರೇವತಿ ನಕ್ಷತ್ರ, ಇವತ್ತಿನ ನಿತ್ಯ ನಕ್ಷತ್ರ, ಸಾಯಂಕಾಲ 6:42 ಐಂದ್ರನಾಮ ಯೋಗ. ನಾಲ್ಕನೇದು 33 ಗಳಿ 54 ವಿಘಟಿ. ಇನ್ನು ಭವಕರ್ಣ. ಇದಿಷ್ಟು ನಿತ್ಯ ಪಂಚಾಂಗವಾದರೆ ಇವತ್ತಿನ ವಿಶೇಷತೆ ಚೈತ್ರ ನವರಾತ್ರಿ ಅಥವಾ ವಸಂತ ನವರಾತ್ರಿ ಪ್ರಾರಂಭ ಇವತ್ತಿನಿಂದ. ರಾಮನವರಾತ್ರಿ ಅಂತ ನಮ್ಮ ಆಡುಭಾಷೆಯಲ್ಲಿ ಗ್ರಾಮೀಣ ಭಾಗದಲ್ಲಿ ಕರೀತಾರೆ, ಅದಿವತ್ತಿಂದ. ಇದಿಷ್ಟು ಕೂಡ ಇವತ್ತು ಈ ದಿವಸದ ಪಂಚಾಂಗ. ಇನ್ನು ಈ ವರ್ಷದ ಒಂದು ವಿಶೇಷತೆ ಮುಖ್ಯವಾಗಿ ನಾವು ಗಮನಿಸಬೇಕಾದಂಥ ಇದೇನಪ್ಪ ಅಂದರೆ, ಈ ವರ್ಷ ಎರಡು ಗ್ರಹಣಗಳು ಬರುತ್ತೆ. ಮೊದಲನೇದಾಗಿ ಬರ್ತಕ್ಕಂಥದ್ದು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ, ಸೆಪ್ಟೆಂಬರ್ ತಿಂಗಳಿನ 7ನೇ ತಾರೀಕು ಭಾನುವಾರ, ಖಗ್ರಾಸ ಚಂದ್ರಗ್ರಹಣ ಈ ವರ್ಷ. ಇನ್ನೊಂದೇನಪ್ಪ ಅಂದರೆ ಎರಡನೇದು 3, 3 ಮತ್ತು 26, ಅಂದರೆ ಮಾರ್ಚ್ ತಿಂಗಳು 2026ನೇ ಇಸ್ವಿ ಮಾರ್ಚ್ ತಿಂಗಳಿನಲ್ಲಿ ಮಂಗಳವಾರ 3ನೇ ತಾರೀಕು ಮಂಗಳವಾರದ ದಿವಸ ಅದು ಕೂಡ ಚಂದ್ರಗ್ರಹಣವೇ ಇರುತ್ತೆ. ಈ ವರ್ಷ ಎರಡು ಚಂದ್ರಗ್ರಹಣದಿಂದ ಕೂಡಿರ್ತಕ್ಕಂಥ ಒಂದು ಸಂವತ್ಸರ ಇದಾಗಿರುತ್ತೆ.
ಅಂದ್ರೆ ಅದರ ಪ್ರಭಾವ ಭಾರತದ ಮೇಲೆ ಹೇಗಿದೆ ಗುರುಗಳೇ? ಅದರಿಂದ
ನಾವು ಗ್ರಹಣ ಅಂತಂದಾಗ ಮುಖ್ಯವಾಗಿ ಹೇಳ್ತಕ್ಕಂಥದ್ದು ಭಾರತದ ಮೇಲೆ ಪ್ರಭಾವ ಬೀರ್ತಕ್ಕಂಥ ಗ್ರಹಣವನ್ನೇ. ಅದಲ್ಲದೇ ಇದ್ದರೆ ವರ್ಷದಲ್ಲಿ 4-6 ಸಾರಿ ಗ್ರಹಣಗಳು ಸಂಭವಿಸುತ್ತೆ. ಅದು ನಮ್ಮ ಭಾರತಕ್ಕೆ ಸಂಭವಿಸದೇ ಇರೋದ್ರಿಂದ ಅದರ ಬಗ್ಗೆ ನಾವಿಲ್ಲಿ ಹೇಳೋದಿಲ್ಲ.
ಮೊದಲನೇದಾಗಿ ನಾವು ಈಗಾಗಲೇ ಬಿಸಿಲ ಬೇಗೆ ಸಾಕಷ್ಟಿದೆ, ಇವತ್ತು ಈ ವರ್ಷದ ತಾಪಮಾನ ಹೇಗಿರುತ್ತೆ ಗುರುಗಳೇ?
ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಆ ಹೆಸರೇ ಹೇಳೋ ಹಾಗೆ ಒಂದಿಷ್ಟು ತೃಪ್ತಿ ನೆಮ್ಮದಿಯನ್ನು ಕಾಣಬಹುದು. ಈ ವರ್ಷದಲ್ಲಿ ಬಿಸಿಲಿನ ತಾಪಮಾನ ಜಾಸ್ತಿ ಇದ್ದರೂ ಕೂಡ ಸಾಕಷ್ಟು ಮಳೆ ಚೆನ್ನಾಗಾಗಿ ಬಿಸಿಲಿನ ತಾಪಮಾನವನ್ನು ಒಂದಷ್ಟು ಕಡಿಮೆ ಮಾಡ್ತಾ ಇರುತ್ತೆ. ಕೆಲವು ಭಾಗಗಳಲ್ಲಿ ವಿಪರೀತವಾದಂಥ ಮಳೆ ಇದ್ದರೆ ಕೆಲವು ಭಾಗದಲ್ಲಿ ಸ್ವಲ್ಪ ಕಡಿಮೆ ಮಳೆ. ಆದರೆ ಮಳೆ ತಕ್ಕಮಟ್ಟಿಗೆ ಎಲ್ಲರಿಗೂ ತೃಪ್ತಿ ಕೊಡುವಷ್ಟು ಮಳೆ ಆಗುತ್ತೆ. ಕೆಲವು ಭಾಗದಲ್ಲಿ ಸ್ವಲ್ಪ ಹೆಚ್ಚೆ ಅನ್ನುವಷ್ಟಾಗತ್ತೆ. ಆ ಬಿಸಿಲಿನ ಬೇಗೆ ಈ ಮಳೆಗೆ ಅದರದನ್ನು ಒಂದಕ್ಕೊಂದನ್ನು ಅಲ್ಲಿ ಸಮತೋಲನಕ್ಕೆ ತರ್ತಕ್ಕಂಥ ಒಂದು ಪ್ರಯತ್ನ ಪಡೋದ್ರಿಂದ ಬಿಸಿಲಿನ ಬೇಗೆ ಕೆಲವು ಪ್ರಾಂತ್ಯಗಳಲ್ಲಿ ಜಾಸ್ತಿ ಕಾಣಿಸ್ತಾ ಇದೆ.
ಇನ್ನು ರೈತಾಪಿ ವರ್ಗದ ಕಡೆಯೂ ಕೂಡ ಗಮನ ಹರಿಸಬೇಕಾಗತ್ತೆ ಗುರುಗಳೇ. ಅಂದರೆ ಮಳೆ ಒಂದು ಭಾಗದಲ್ಲಿ ಹೆಚ್ಚಾಗತ್ತೆ ಅಂದ್ರಿ, ಒಂದು ಭಾಗದಲ್ಲಿ ಕಡಿಮೆ ಆಗತ್ತೆ ಅಂತ ಅಂದ್ರಿ.
ರೈತರು ಅಂತಕ್ಕಂಥದ್ದನ್ನ ನಮ್ಮಲ್ಲಿ ಅನ್ನದಾತರು ಅಂತ ಕರಿತೀವಿ.
ನಿಜ,
ಕೃಷಿಕರೇ ಭಾರತದ ಬೆನ್ನೆಲುಬು, ಕೃಷಿಯೇ ಭಾರತದ ಬೆನ್ನೆಲುಬು.
ಹೌದು.
ಕೃಷಿಕರಿಗೆ ಅವರ ಶ್ರಮಕ್ಕೆ ತಕ್ಕಂಥ ಫಲ ಅಲ್ಲಲ್ಲಿ ಕಂಡು ಬಂದರೂ ಕೂಡ ಕೆಲವಷ್ಟು ಕಾರಣಗಳಿಂದ ಎಲ್ಲೋ ಒಂದಿಷ್ಟು ಕಡೆ ಸ್ವಲ್ಪ ಅತೃಪ್ತಿ, ಅಸಮಾಧಾನವನ್ನು ನಾವು ಕಾಣ್ಬೋದು. ಬೆಳೆಗಳಲ್ಲಿ ಉತ್ತಮವಾದಂಥ ಬೆಳೆ ಬರ್ತಕ್ಕಂಥದ್ದು ಈ ವರ್ಷದಲ್ಲಿ ನಾವು ಕಾಣ್ಬೋದು.
ಇನ್ನು ಪ್ರಕೃತಿ ವಿಕೋಪದ ಬಗ್ಗೆ ಯುಗಾದಿ ಭವಿಷ್ಯ ಏನು ಗುರುಗಳೇ?
ಪ್ರಕೃತಿ ವಿಕೋಪ ಅಂತಂದಾಗ ಕೆಲವಷ್ಟು ಪ್ರಾಂತ್ಯಗಳಲ್ಲಿ ವಿಶೇಷವಾದಂಥ ಮಳೆಯಿಂದ ಅತಿವೃಷ್ಟಿ ಅಂತ ಕರಿತೀವಿ ನಮ್ಮಲ್ಲಿ. ಮಳೆ ಜಾಸ್ತಿಯಾಗಿ ನೆರೆ ತುಂಬಿಕೊಳ್ತಕ್ಕಂಥದ್ದು, ನೀರು ತುಂಬಿಕೊಂಡು ಒಂಥರದಲ್ಲಿ ಜಲಗಂಡ ಅಂತ ಕೆಲವು ಭಾಗದಲ್ಲಿ.
ಹೌದು.
ಇನ್ನು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಭೂಕಂಪನವನ್ನು ದೇಶದ ಕೆಲವು ಭಾಗಗಳಲ್ಲಿ ಈ ವರ್ಷ ನಾವು ಕಾಣ್ಬೋದು. ಆ ಭೂಕಂಪನದಿಂದ ಅದು ಒಂದು ಪ್ರಕೃತಿ ವಿಕೋಪ. ಸ್ವಲ್ಪ ಮಟ್ಟಿಗೆ ವ್ಯವಸ್ಥಿತವಾದ ಜೀವನ ಕೆಲವು ಪ್ರಾಂತ್ಯಗಳಲ್ಲಿ ಏರುಪೇರು ಆಗ್ತಕ್ಕಂಥ ಸಂಭವ ಇದನ್ನು ಕಂಡುಬರುತ್ತೆ.
ಅಂದರೆ ಗುರುಗಳೇ, ನಮ್ಮ ಭಾರತ ಮಾತ್ರವಲ್ಲದೆ ಬೇರೆ ಯಾವ್ಯಾವ ದೇಶಗಳಲ್ಲಿ ಈ ರೀತಿಯ ಪ್ರಕೃತಿ ವಿಕೋಪಗಳನ್ನು ನಾವು ಕಾಣ್ಬೋದು ಅಂತ?
ನಾವು ಪ್ರಪಂಚಾದ್ಯಂತ ನಾವು ತಗೊಂಡ್ರೆ ದೊಡ್ಡ ಮಟ್ಟದ ಪ್ರಕೃತಿ ವಿಕೋಪಗಳನ್ನು ನಾವು ನೋಡ್ಬೋದು. ವಿಮಾನ ಅಪಘಾತ ಕಂಡುಬರುತ್ತೆ ಈ ವರ್ಷ. ಒಂದು ವಿಮಾನ ಅಪಘಾತದಲ್ಲಿ ಒಂದು 300-400 ಜನ ಏಕಕಾಲಕ್ಕೆ ಸಾಯ್ತಕ್ಕಂಥದ್ದು, ಯುದ್ಧದ ಭೀತಿ, ಯುದ್ಧದಿಂದ ಸಾವಿರಾರು ಜನ ಸಾಯ್ತಕ್ಕಂಥದ್ದು, ಬಾಂಬು ಇತ್ಯಾದಿ ಟೆರರಿಸ್ಟ್ ಆ್ಯಕ್ಟಿವಿಟೀಸಿಂದ, ಮತ್ತು ದೊಡ್ಡ ಮಟ್ಟದಲ್ಲಿ ಹಡಗಿನಲ್ಲಿ ಬೆಂಕಿ ಕಾಣಿಸ್ಕೊಂಡು ಅಪಾರ ಪ್ರಮಾಣದ ಜನ ಧನ ನಷ್ಟವಾಗ್ತಕ್ಕಂಥದ್ದು ಇತ್ಯಾದಿಗಳೆಲ್ಲ ಗೋಚರಿಸ್ತಮ್ಮ.
ಇನ್ನು ಸುನಾಮಿಯ ಭೀತಿ ಏನಾದರೂ ಇದೆಯಾ ಗುರುಗಳೇ?
ಸುನಾಮಿ ಅಂತಲ್ಲ, ಸುನಾಮಿಗೆ ಹತ್ತತ್ರವಾದಂತಹ ಪ್ರಕೃತಿ ವಿಕೋಪವನ್ನು ನಾವು ಪ್ರಪಂಚದಾದ್ಯಂತ ಗಮನಿಸಿದಾಗ ಆಗ್ಬೋದು.
ಅಂದರೆ ಗುರುಗಳೇ, ಈಗಾಗಲೇ ಅಮೆರಿಕದಲ್ಲಿ ನಾವು ಕಂಡ ಹಾಗೆ ಸಾಕಷ್ಟು ಪ್ರಕೃತಿ ವಿಕೋಪ ಆಗ್ತಾ ಇದೆ.
ಅಮೇರಿಕಾದಲ್ಲಿ ಆಗ್ತಾಯಿದೆ, ಅಲ್ಲೆಲ್ಲ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥ ಸಂಭವ ಇರುತ್ತೆ.
ಅಂದರೆ ಹೆಚ್ಚಾಗತ್ತಾ ಅಥವಾ ಕಡಿಮೆ ಆಗತ್ತಾ ಹೇಗೆ ಅಂತ?
ಜೊತೆಗೆ ಅಮೇರಿಕಾ ಅಧ್ಯಕ್ಷರ ಮೇಲೆ ಮತ್ತೊಮ್ಮೆ ಒಂದು ಹತ್ಯಾ ಪ್ರಯತ್ನ ನಡೀತಕ್ಕಂಥ ಸಾಧ್ಯತೆಗಳು ಕಂಡುಬರುತ್ತೆ ಜ್ಯೋತಿಷ್ಯಶಾಸ್ತ್ರ ರೀತಿಯ. ಅವರ ಮೇಲೆ ಹತ್ಯಾ ಪ್ರಯತ್ನಗಳನ್ನು ನಡೀತಕ್ಕಂಥ ಸಂಭವಗಳು ಕಂಡುಬರ್ತಾ ಇದೆ ಜ್ಯೋತಿಷ್ಶಾಸ್ತ್ರ ರೀತಿಯ. ಇನ್ನು ಒಂದೆರಡು ದೇಶಗಳಲ್ಲಿ ಆ ದೇಶದ ಪ್ರಮುಖ ನಾಯಕರು, ಭಾರತ ಅಲ್ಲ ಹೊರದೇಶದಲ್ಲಿ ಆ ನಾಯಕರ ಹತ್ಯೆ ಅಲ್ಲಿಯ ಒಳ ವಿದ್ರೋಹಗಳಿಂದ ಆಗ್ತಕ್ಕಂಥ ಸಂಭವಗಳು ಕಂಡುತ್ತೆ. ಅದರಿಂದ ಅಂತಃಕಲಹ, ಕೆಲವು ದೇಶಗಳಲ್ಲಿ ಒಳಗಡೆ ಅವರವ್ರದ್ದೇ ಕಲಹ ಆದರೆ ಅಕ್ಕಪಕ್ಕದವ್ರ ಜೊತೆ ಕಲಹ ಇತ್ಯಾದಿಗಳನ್ನು ನಾವು ಕಾಣಬಹುದು. ಜ್ಯೋತಿಷ್ಶಾಸ್ತ್ರ ರೀತಿಯ ಭಾರತ ಒಂದು ರೀತಿಯಲ್ಲಿ ನಾಯಕತ್ವವನ್ನು ವಹಿಸಿ ಶಾಂತಿ ತರುವಂಥ ಪ್ರಯತ್ನವನ್ನು ಮಾಡಿ ಅದರಲ್ಲಿ ಯಶಸ್ಸನ್ನು ಕಾಣತಕ್ಕಂಥ ಸಂಭವ ಈ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಜ್ಯೋತಿಷ್ಯ ರೀತಿಯ ಕಂಡುಬರುತ್ತಮ್ಮ.
ನಿಜ ಗುರುಗಳೇ, ಪ್ರಕೃತಿಯ ಬಗ್ಗೆ ನಾವು ಗಮನಿಸಿದ್ವಿ. ಇನ್ನು ರಾಜಕೀಯ ರಂಗದ ಬಗ್ಗೆ ಗಮನ ಕೊಡೋದಾದ್ರೆ ರಾಜಕೀಯ ರಂಗದ ಭವಿಷ್ಯ ಏನು ಗುರುಗಳೇ?
ಈ ವರ್ಷ ಭಾನುವಾರ ಬಂದಿರತಕ್ಕಂಥದ್ದು ಯುಗಾದಿ.
ರಾಜ ಅಧಿಪತಿ, ಏಕಚಕ್ರಾಧಿಪತ್ಯ ಅಂತ ಹೇಳ್ಬೋದು ನಾವು. ಅವರದ್ದೇ ಆದಂತಹ ಒಂದು ಏಕಚಕ್ರ. ಎಲ್ಲಿ ಮುಖ್ಯಮಂತ್ರಿಗಳಾಗಲಿ, ಪ್ರಧಾನಮಂತ್ರಿಗಳಾಗಲಿ, ಬೇರೆ ಬೇರೆ ಪ್ರಾಂತ್ಯದ ಮುಖ್ಯಮಂತ್ರಿಗಳಾಗಲಿ ಬಲಿಷ್ಠರಾಗಿ ಎಲ್ಲ ಥರದ ಸಣ್ಣ ಪುಟ್ಟ ಅಡೆತಡೆಗಳನ್ನು, ದೊಡ್ಡ ಮಟ್ಟದ ಅಡೆತಡೆಗಳನ್ನು ಎದುರಿಸಿ ನಿಂತು ಅವರೇ ಸ್ಪಷ್ಟವಾದಂತಹ ನಿರ್ಧಾರವನ್ನು ತಗೊಂಡು ಮುನ್ನಡೆಸ್ತಕ್ಕಂತಹ ಒಂದು ಶುಭ ಸೂಚನೆ ಈ ವರ್ಷ ಕಾಣುತ್ತೆ. ಮೊದಲನೇದು. ಈ ವರ್ಷದ ಒಂದು ಮಹತ್ವ ಏನಪ್ಪ ಅಂದರೆ, ಮುಖ್ಯಮಂತ್ರಿಗಳು ಅಥವಾ ಪ್ರಧಾನಮಂತ್ರಿಗಳ ನಿರ್ಧಾರ ದೇಶಕ್ಕೆ ಪೂರಕ ಪ್ರೇರಕವಾಗಿರುತ್ತೆ. ಅದು ಇತ್ಯಾದಿಗಳು
ಅಲ್ಲ ಗುರುಗಳೇ, ಈಗಾಗಲೇ ಆಗ್ತಾ ಇದೆ ಒಂದಷ್ಟು ಗೊಂದಲಗಳನ್ನು ನಾವು ನೋಡ್ತಾ ಇದ್ದೀವಿ. ಏನಾದರೂ ಬದಲಾವಣೆಗಳಾಗುವಂತಹ ಸಾಧ್ಯತೆಗಳಿದೆಯಾ ಅಂತ?
ಅದು ಇದು ಸ್ವಲ್ಪ ಅದೇ ಸ್ವಲ್ಪ ಮುಂದುವರಿಯುತ್ತೆ ಅಂತಕ್ಕಂಥದ್ದು, ಇನ್ನೂ ಒಂದಿಷ್ಟು ಮುಂದುವರಿಯುತ್ತೆ. ಮಾನಹಾನಿಗೆ ಪ್ರಯತ್ನ ಪಡ್ತಕ್ಕಂಥದ್ದು ರಾಜಕೀಯ ನಾಯಕರದ್ದು ಇತ್ಯಾದಿಗಳನ್ನು ನಾವು ಕಾಣ್ಬೋದು.
ಅಂದ್ರೆ ಇದು ಎಲ್ಲಿಗೆ ಹೋಗಿ ನಿಲ್ಬಹುದು ಅಂತ ಗುರುಗಳೇ?
ನವರಾತ್ರಿ ಆಸ್ಪಾಸ್ನಲ್ಲಿ ಇಂತಹ ಆ್ಯಕ್ಟಿವಿಟೀಸ್ ಎಲ್ಲ ಕಡಿಮೆಯಾಗಿ ಸ್ಥಿರತೆ ಮತ್ತೊಂದಿಷ್ಟು ಗಾಂಭೀರ್ಯ ರಾಜಕೀಯದಲ್ಲಿ ಬರುತ್ತೆ ಅಂತಕ್ಕಂಥದ್ದು ಸ್ಪಷ್ಟವಾದಂತಹ ನಿಲುವಮ್ಮ.
ಗುರುಗಳೇ, ಈಗ ಹೊಸ ರೋಗ ರುಜಿನ ಭೀತಿ ಏನಾದರೂ ಜನರಿಗೆ ಕಾಡುತ್ತಾ ಹೇಗೆ ಅಂತ ಗುರುಗಳೇ?
ಅಂಥ ದೊಡ್ಡ ಮಟ್ಟದ ಯಾವ ರೋಗ ರುಜಿನಗಳು ಕೂಡ ಸಾಮೂಹಿಕವಾಗಿ ತೊಂದರೆ ಕೊಡ್ತಕ್ಕಂಥದ್ದು ಯಾವ ಲಕ್ಷಣಗಳು ಕೂಡ ಈ ವರ್ಷ ಇಲ್ಲ.
ಇನ್ನು ಜನಜೀವನದ ಬಗ್ಗೆ ಭವಿಷ್ಯ ಹೇಗಿದೆ ಗುರುಗಳೇ?
ಜನಜೀವನದ ಬಗ್ಗೆ ಭವಿಷ್ಯ ಅಂತಂದಾಗ ಬೆಲೆ ಏರಿಕೆ ಅಂತಕ್ಕಂಥದ್ದು ಬಹಳ ದೊಡ್ಡ ಮಟ್ಟದಲ್ಲಿ ಜನಸಮೂಹಕ್ಕೆ ಕಷ್ಟವನ್ನು ಕೊಡ್ತಕ್ಕಂಥ ಒಂದು ಸಂವತ್ಸರ ಇದಾಗಿದೆ ಅಂದರೆ ತಪ್ಪಾಗಲಾರದು. ಮುಟ್ಟಿದ್ದಕ್ಕೆಲ್ಲದಕ್ಕೂ ಕೂಡ ಬೆಲೆ ಜಾಸ್ತಿ. ನಿತ್ಯ ಜೀವನಕ್ಕೆ ಅತ್ಯವಶ್ಯಕ ಬೇಕಾದಂತಹ ಬೇಳೆಕಾಳು, ಎಣ್ಣೆ, ಅಕ್ಕಿ, ಗೋಧಿ ಅಥವಾ ನಿತ್ಯದ ಸಾಬೂನು ಇತ್ಯಾದಿಗಳನ್ನು ತಗೊಂಡ್ರೆ ಈ ಕಳೆದ ವರ್ಷದಲ್ಲಿ ಖರ್ಚು ಮಾಡಿರೋದಕ್ಕಿಂತ 20% ಜಾಸ್ತಿ ಖರ್ಚು ಮಾಡೋದಕ್ಕೆ ಅವರು ಸಿದ್ಧವಾಗಿರಬೇಕಾಗತ್ತೆ ಈ ವರ್ಷ, ಅದೇ ಥರದ ಒಂದು ಸ್ಥಿತಿಯನ್ನು, ಜೀವನವನ್ನು ಮೇಂಟೈನ್ ಮಾಡೋದಕ್ಕೆ. ಇನ್ನು ಬಂಗಾರದ ಬೆಲೆ ತಗೊಂಡ್ರೆ 1 ಲಕ್ಷ ರೂಪಾಯಿ ಗಡಿ ದಾಟ್ಬಿಡುತ್ತೆ ಈ ವರ್ಷದಲ್ಲಿ. ಇನ್ನು ನಿತ್ಯ ಜೀವನದಲ್ಲಿ ವಸ್ತುಗಳಿಗೆ ಬೆಲೆ ಏರಿಕೆ ತೀವ್ರವಾಗಿರುತ್ತೆ. ಮದುವೆ ಮುಂಜಿ ಮಂಗಳ ಕಾರ್ಯಕ್ಕೆ ಬೇಕಾದಂಥ ಬಂಗಾರ ತೊಗೊಂಡ್ರೆ 1 ಗ್ರಾಮಿಗೆ ಸುಮಾರು ಒಂದು 10,000 ರೂಪಾಯಿ ದಾಟಿದ್ರೆ ಆಶ್ಚರ್ಯಪಡಬೇಕಾಗಿದ್ದಿಲ್ಲ, ಸಂವತ್ಸರದ ಫಲದ ಆಧಾರದಲ್ಲಿ ಹೇಳ್ತಕ್ಕಂಥದ್ದು. ಷೇರುಪೇಟೆ ತೀವ್ರಗತಿಯಲ್ಲಿ ಅಭಿವೃದ್ಧಿ ಆಗುತ್ತೆ, ಬಹಳ ತೀವ್ರಗತಿಯಲ್ಲಿ. ಅದೇ ರೀತಿಯಲ್ಲಿ ಬೆಳ್ಳಿ ಧಾರಣೆ, ಉಳಿದ ಲೋಹದ ಧಾರಣೆಯೂ ಕೂಡ ತೀವ್ರಗತಿಯಲ್ಲಿ ಏರಿಕೆಯಾಗುತ್ತೆ. ಜನಜೀವನ ಬೆಲೆ ಏರಿಕೆಯ ದೃಷ್ಟಿಯಿಂದ ಅತ್ಯಂತ ಕಠಿಣವಾದಂಥ ವರ್ಷ ಇದು ಅಂದರೆ ತಪ್ಪಾಗಲಾರದು. ಬೆಲೆ ತೀವ್ರವಾಗಿರ್ತಕ್ಕಂಥದ್ದು ಈ ವರ್ಷದ ಒಂದು ವೈಶಿಷ್ಟ್ಯ ಪಂಚಾಂಗ ರೀತಿಯ.
ಇನ್ನು ಗುರುಗಳೇ, ಸಿನಿಮಾ ರಂಗದ ಭವಿಷ್ಯ ಹೇಗಿದೆ ಈ ವರ್ಷ?
ನೂರಾರು ಕೋಟಿ ರೂಪಾಯಿ ಹಾಕಿ ಮಾಡಿರ್ತಕ್ಕಂಥ ಒಂದೆರಡು ಸಿನಿಮಾಗಳು ತೀವ್ರಗತಿಯಲ್ಲಿ ಹಿನ್ನಡೆ ಕಾಣತಕ್ಕಂಥ ಸಂಭವ ಇದೆ. ಕೆಲವಷ್ಟು ನಾಯಕರು ಸಣ್ಣ ಪುಟ್ಟ ವಿವಾದವನ್ನು ಮೈ ಮೇಲೆ ಎಳ್ಕೊಂಡು ದೊಡ್ಡ ಮಟ್ಟದಲ್ಲಿ ಋಣಾತ್ಮಕವಾದಂತಹ ಒಂದು ಪ್ರಚಾರ ಅವರಿಗೆ ಬಂದು ಒಂದಿಷ್ಟು ಹಿನ್ನಡೆ ಇದಿಷ್ಟು. ಇನ್ನು ಕೆಲವು ಸಿನಿಮಾಗಳಲ್ಲಿ ಮಾಡಿದ್ದರಲ್ಲಿ 10ರಲ್ಲಿ 3 ಯಶಸ್ಸು ಕಂಡರೆ ಇನ್ನು 3 ಬಿಡುಗಡೆನೇ ಆಗೋದಿಲ್ಲ, ಇನ್ನು 4 ಬಿಡುಗಡೆಯಾಗಿದ್ದು ಯಶಸ್ಸು ಕಾಣೋದಿಲ್ಲ.
ಹ್ಮ್.
ಆದಷ್ಟು ಈ ವರ್ಷದ ಒಂದು ಸಂಕ್ಷಿಪ್ತವಾದ ಸಿನಿಮಾ ರಂಗದ ಮುನ್ನೋಟವನ್ನು.